ಗಂಗಾಧರ ಸ್ವಾಮೀಜಿ ಅವರನ್ನ ವಿರೋಧಿಸೋದು ಯಾಕ್ರಿ ಅಮ್ಮ?
ನಮಗೆ ಒಪ್ಪಿಗೆ ಇಲ್ರಿ ಅವ್ ಸ್ವಾಮೀಜಿ.
ಯಾಕೆ ಒಪ್ಪಿಗೆ ಇಲ್ರಿ?
ಇಲ್ಲ, ಈ ಆಸ್ತಿ ಹೊಡ್ಯಾಕ ಬಂದಾನ್ರಿ ಮಠದ ಆಸ್ತಿನ.
ಹ್ಮ್
9 ವರ್ಷ ಆತ್ರಿ, ನಾವು ಮಠಕ್ಕೆ ಇನ್ನೂ ದೀಪ ಹಚ್ಚಕ್ ಬಂದಿಲ್ರಿ ನಾವು.
ಹ್ಮ್
ಕೋರ್ಟಿಂದ ಆದೇಶನೂ ಐತ್ರಿ ಇದು ಅದ್ರ ಮ್ಯಾಲ ನೀವು ಎಲ್ಲ ಇಲ್ಲೆಲ್ಲ ಮಠದ ಇದನ್ನ ಕಟ್ಟಡಗಳನ್ನ ಇದು ಮಾಡಾಕತ್ತಾನ್ರಿ. ಹೊಳೆ ಹೊಲದೊಳಗೆಲ್ಲ ಬೋರ್ ಹಾಕ್ಸುದು, ಅದನ್ನೆಲ್ಲ ಅಗಿ ಹಚ್ಚುದು, ಅದನ್ನ ಮಾಡೋದು ಮಾಡಾಕತ್ತಾನ್ರಿ. ನಮಗೆಲ್ಲ ಜನರು ಒಪ್ಗೆನೇ ಇಲ್ರಿ. ಆ ಸ್ವಾಮಿ ನಮಗೆ ಬೇಕಾಗೂ ಇಲ್ರಿ.
ಹ್ಮ್
ಅವೆಲ್ಲ ಎಂಗೇಜ್ಮೆಂಟ್ ಆಗಿ ಬಂದವ್ರಿ ಅವ, ಸಂಸಾರ ಮಾಡಾಕ್ ಹೋದವ್ರಿ ಅವ, ನಮ್ಗೆ ವಾಪಸ್ ಬಂದಾನ್ರಿ ಅವ.
ಹ್ಮ್
ಆದ್ರ ಒಳ್ಳೆ ಚಂದ್ರಶೇಖರ ಅಜ್ಜಾರ ಸಂಬಂಧಿಕರ ಅವ್ರಿ ಅವ, ತಂಗಿ ಮಗ ರೀ ಅವ. ಅವ ನಮ್ಗೆ ಒಪ್ಪಿಗೆ ಇಲ್ರಿ. ಮನೆಯಲ್ಲಿರುವಂಥ ಸ್ವಾಮೀಜಿ ಅವ್ರು ನಮ್ಗೆ ಇದು ಇಲ್ರಿ. ಯಾರು ಬರ್ತಾರ ಬರ್ಲಿ, ಸ್ವಾಮೀಜಿ ಕೋರ್ಟಿಂದ ಆದೇಶ ಆಗಿ ಬರ್ಲಿ. ಅಲ್ಲಿ ತನ ಇವ ಯಾಕೆ ಇಷ್ಟು ಇದನ್ನ ಮಾಡಾಕತ್ತಾರ ಇವರು?
ನಿಮ್
ರಂಭಾಪುರಿ ಶ್ರೀಗಳು ಅವ್ರನ್ನ ಕರ್ಕೊಂಡು ಯಾಕೆ ಹೋಗ್ಬೇಕು ಇಲ್ಲಿಗೆ ಬಂದು ಗಂಗಾಧರ್ನ? ಇದೆಲ್ಲ ಅಲ್ಲಿ ಅಲ್ಲಿ ನಿಂತಿದ್ವಿಲ್ರಿ ನಾವು ಸ್ಟ್ರೈಕ್ ಮಾಡಕ್ಕೆ. ಮತ್ತು ಅಷ್ಟು ಮೀರಿ ಇದೆಲ್ಲ ಇದು ಆಸ್ತಿ ನುಂಗಾಕ ಬಂದಾರಂದ್ರೆ ನಮ್ಗೆ ಕಿಚ್ಚು ಅದ್ದೈತ್ರಿ. ಹೆಣ್ಮಕ್ಳು ಎಲ್ಲರೂ ನಾವು ಸ್ಟ್ರೈಕ್ ಮಾಡಕ್ಕೆ ನಿಂತೀವ್ರಿ.
ಹೊಸೂರವ್ರು ನಮ್ಮ ಜೊತೆಗಿದ್ದಾರೆ, ಬಸವಣ್ಣಪ್ಪ ಹೊಸೂರವರು. ಅವರನ್ನ ನಾನು ಮಾತಾಡಿಸ್ತೀನಿ. ಸರ್, ಈ ಮಠದ ಗಂಗಾಧರ ಸ್ವಾಮೀಜಿ ಅವರನ್ನ ವಿರೋಧಿಸೋದು ಯಾಕೆ ನೀವು?
ಅವನಲ್ಲಿ ಅರ್ಹತೆ ಏನೈತೆ ಅವನ್ನ ಕೇಳ್ರಿ, ಕರೆಸ್ರಿ ಅವನು. ಅವನಲ್ಲಿ ಅರ್ಹತೆ ಏನೈತಿ, ಪೀಠಾಧಿಪತಿ ಆಗಕ್ಕೆ ಯೋಗ್ಯ ಅದಾನ ಅನ್ನೋದು ರಂಭಾಪುರ ಶ್ರೀಗಳನ್ನ ಕರ್ಸಿ ಕೇಳ್ರಿ, ಕರ್ಸ್ರಿ ಅವನು ಬೇಕಾರೆ ನಿಮ್ಮ ಮಾಧ್ಯಮದ ಮುಖಾಂತರ ಕೇಳೋಣ.
ಅಲ್ಲ, ಈ ಗಂಗಾಧರ ಸ್ವಾಮೀಜಿ ಅವ್ರನ್ನ ವಿರೋಧ ಮಾಡ್ತೀರಿ ಸರಿ, ಆದ್ರೆ ರಂಭಾಪುರಿ ಶ್ರೀಗಳ ವಿರೋಧ ಮಾಡ್ತಾ ಇದ್ದೀರಲ್ಲ ಯಾಕೆ?
ಅವನಲ್ಲಿ ರಂಭಾಪುರ ಶ್ರೀಗೆ ಸಂಬಂಧಪಟ್ಟವ್ರು ಅವರು ತಮ್ಮ ವಂಶ ಪರಂಪರೆ ಬೆಳೆಸುವಂಥ ಮಠ ಕೆಲಸಗಳನ್ನು ನಡೆಸಿಬಿಟ್ಟಾರ ಅವರು. 8 ವರ್ಷ ಆತು ರಂಭಾಪುರ ಶ್ರೀ ತನ್ನ ಹೆಸರು ಉಳಿಸ್ಬೇಕಾಗಿತ್ತಪ್ಪ. ಅವ್ರು ಯೋಗ್ಯವಾದ ಪೀಠಾಧಿಪತಿನ ಬಿಟ್ಟು ಅವನ ಹೆಸರು ಅಜರಾಮರವಾಗಿ ನಮ್ಮ ಕಲಾಗೆ ಉಳಿಯುವಂಥ ಕೆಲಸ ಮಾಡಬೇಕಾಗಿತ್ತು. ತನ್ನ ಸ್ವಾರ್ಥಕ್ಕಾಗಿ ಆ ಆಸ್ತಿ ಲಪಡಾಯಿಸುವ ಸಲುವಾಗಿ, ತನ್ನ ಹೆಸರು ಕೆಡಿಸ್ಕೊಳ್ಳೋ ಸಲುವಾಗಿ ಅವ್ನು ಗಂಗಾಧರ ಸ್ವಾಮಿನ ಬಿಟ್ಟನು ವಿನ ನಮ್ಗೆ ಒಳ್ಳೇದಕ್ಕೆ ಬಿಟ್ಟಿಲ್ಲ. ನಮ್ಮ ಮಠದ
ಈ ವಿಚಾರವಾಗಿ ನೀವು ರಂಭಾಪುರಿ ಶ್ರೀಗಳ ಜೊತೆ ಹಿಂದೆ ಮಾತಾಡಿದ್ದೀರಾ?
ಮಾತಾಡಿದ್ರು ಸಹಿತ ಅವ್ರು ಕೇಳಿಲ್ಲ. ನಾ ಬಿಟ್ಟಿದ್ದೆ ಮರಿ ಕಾಡ್ಗಲ್ಲನ್ನ ತೊಗೋಬೇಕಂದ್ರೆ ಅವ್ನು ಕಾಡ್ಗಲ್ಲನ ಅದಾನ. ನಾ ಕಾಡ್ಗಲ್ಲಿ ಕೊಡ್ತೀನಿ, ಅದನ್ನು ಸುಧಾರಿಸ್ಬೇಕಂತ ನಮ್ಗೆ ಹೇಳಿದ್ರು. ಇದು ಯೋಗ್ಯ ಪೀಠಾಧಿಪತಿ ಅಲ್ಲ, ಇಲ್ಲಿ ಗಂಗಾ ಚಂದ್ರಶೇಖರ್ ಶಿವಾಚಾರ್ಯ ಇದ್ದಾಗ ಇವ್ರು ಇದ್ರು, ಇವನಲ್ಲಿ ಅಷ್ಟು ಜ್ಞಾನ ಇಲ್ಲ, ವಂಶ ಪರಂಪರೆ ಮಠ ಅಲ್ಲ ಅಂತ ಎಷ್ಟು ಹೇಳಿದ್ರು ಸಹಿತ ನಾ ಕೊಟ್ಟಂಥ ಕಲ್ಲನ್ನು ತೊಗೋಬೇಕಂತ ಕಂಡೀಷನ್ ಮಾಡಿದರು. ಆ ಕಲ್ಲನ ಪರ ಅದು ಮೂರ್ತಿ ಆಗಿಲ್ಲ, ಮೂರ್ತಿನೂ ಆಗೋದಿಲ್ಲ.
ನಿಮ್ಗೆ ಎಂತ ಯಾವ ರೀತಿಯ ಸ್ವಾಮೀಜಿ ಬೇಕಾಗಿತ್ತು?
ಅಲ್ಲಿ ಯೋಗ್ಯವಾದ ಪೀಠಾಧಿಪತಿ ಆಗಿರಬೇಕು. ಸ್ವಾರ್ಥಕ್ಕಾಗಿ ಜೀವನ ಕಾವಿ ಧರಿಸಿದಂಥ ಸ್ವಾಮಿ ನಮಗೆ ಬೇಕಾಗಿಲ್ಲ. ಕಾವಿ ಧರಿಸಿದವ್ರು ಎಂತ ಎದಕ್ಕೆ ಕಾವಿ ಧರಿಸ್ತಾರ? ಕಾವಿ ಧರಿಸುವಂಥದ್ದು ಉದ್ದೇಶ ಏನು ಹೇಳ್ರಿ? ಏನು ಅವರಲ್ಲಿ ಆಸೆ ಆಕಾಂಕ್ಷೆಗಳು ಏನು ಇರಬಾರ್ದು. ಇವ್ರಿಗೆಲ್ಲನೂ ಬೇಕಂತಂದ್ರೆ ಇವ್ರು ಕಾವಿ ಧರಿಸಿದ್ರೆ ಉಪಯೋಗ ಇಲ್ಲ.
ಅರುಣ್
18,000 ಮಠ ಒಳಗೆ 3,000 ಮಠ ಉಳಿದಾವು. ಕನ್ನೇರಿ ಶ್ರೀಗಳು ವಾಟ್ಸಪ್ನೊಳಗೆ ಎಲ್ಲ ಶ್ರೀಗಳಿಗೆ ಭಕ್ತಾದಿಗಳಿಗೆ ಅನೌನ್ಸ್ ಮಾಡ್ಯಾರ, ಭಕ್ತಾದಿಗಳಿಗೆ ಎಲ್ಲರಿಗೆ ಅನೌನ್ಸ್ ಮಾಡ್ಯಾರ. 18,000 ಮಠದವ್ರು 3,000 ಉಳ್ದವು, ಎಲ್ಲ ಭಕ್ತಾದಿಗಳು ಎಚ್ಚರಿಕೆಯಿಂದ ಇರಿ ಅಂತೇಳಿ ಅನೌನ್ಸ್ ಮಾಡ್ಯಾರ. ಅದನ್ನ ಅವ್ರು ರಂಭಾಪುರುಷಗಳು ಎಚ್ಚರಿಕೆಯಿಂದ ಇರಿ ಅಂತೇಳಿ.
ಇಲ್ಲಿ ಸಾಕಷ್ಟು ವಿರೋಧ ವ್ಯಕ್ತವಾಗ್ತಾ ಇರ್ತಕ್ಕಂಥದ್ದು. ಇಲ್ಲಿ ಈ ಗ್ರಾಮದ ಇನ್ನೋರ್ವ ಹಿರಿಯರಿದ್ದಾರೆ, ಅವರನ್ನು ಮಾತಾಡಿಸ್ಲಿಕ್ಕೆ ನಾನು ಪ್ರಯತ್ನವನ್ನು ಮಾಡ್ತೀನಿ. ಅಜರ, ಈ ಗಂಗಾಧರ ಸ್ವಾಮೀಜಿ ಅವರನ್ನ ಯಾಕೆ ವಿರೋಧಿಸ್ತಾ ಇದ್ದೀರಿ ನೀವು ಗ್ರಾಮಸ್ಥರು?
ನೋಡ್ರಿ, ನಾವು ವಿರೋಧ ಮಾಡೋದು ಇಷ್ಟೇ. ಅವರು ಮೊದಲಿನ ಚಂದ್ರಶೇಖರ ಅಜ್ಜ ಅವರು ಹೆಂಗೆ ಪಾಠಶಾಲೆ ಮುಗಿಸಿ ಬಂದಿದ್ರಲ್ಲ, ಹಂಗೆ ಅವ್ರು ಪಾಠಶಾಲೆ ಮುಗಿಸಿ ಬಂದಿಲ್ಲ. ಈ ಮಠದ ಜಾಗೃತ ಮಠ ಅದ ಇದು, 14 ಕಳೆ ಸುತ್ತಲೂ ಹೆಸರಾದಂಥ ಮಠ. ಅದಕ್ಕೆ ಮೈಸೂರಾಗಲಿ ಅಥವಾ ಬೆಂಗಳೂರಾಗಲಿ ಎಲ್ಲೇ ಆಗಲಿ 4 ವರ್ಷ ಪಾಠಶಾಲಾ ಶಿವಾಚಾರ್ಯರ ಅರ್ಹತೆ ಉಳ್ಳಂಥ ಪಾಠಶಾಲೆ ಮುಗಿಸಿ ಬಂದಂಥ ಶಿವಾಚಾರ್ಯರು ನಮಗೆ ಬೇಕು. ಇವರು ಅಂಥ ಪಾಠಶಾಲೆಗಳನ್ನು ಮುಗಿಸಿ ಬಂದಿಲ್ಲ. ಅದಕ್ಕಂದಲೇ ಇವರು ನಮಗೆ ಬೇಕಾಗಿಲ್ಲ. ಪಾಠಶಾಲಾ ಮುಗಿಸಿ ಬಂದು ಈ ಮಠಕ್ಕೆ ಅರ್ಹತೆ ಆಗುವಂಥ ಪೀಠಾಧಿಪತಿಗಳನ್ನು ಅವರು ಇಲ್ಲೇ ನೇಮಿಸಬೇಕು.
ಮೂಲತಃ ಅವರು ಸನ್ಯಾಸಿಯನ್ನು ಸ್ವೀಕರಿಸಿಲ್ಲ.
ಮತ್ತು ಪಟ್ಟಾಧಿಕಾರ ಇದು ಗಂಗಾಧರ ಪಟ್ಟಾಧಿಕಾರಿ ಮಠದೊಳಗಾಗಿಲ್ಲ, ಅಲ್ಲೇ ರಂಭಾಪುರೊಳಗಾಗ್ಯದ. ನಾವು ಯಾರೂ ಇಲ್ಲಿ ಹೋಗಿಲ್ಲ.
ಯಾಕಂದ್ರೆ ಈಗ ಗಂಗಾಧರ ಸ್ವಾಮೀಜಿಯವರು ಇಷ್ಟೆಲ್ಲ ಭಕ್ತರ ವಿರೋಧವನ್ನು ಕಟ್ಕೊಂಡು ಇಲ್ಲಿ ಪೀಠಾಧಿಪತಿ ಆಗುವಂತ ಪುರುಷಾರ್ಥಕ್ಕೆ ಯಾವ ಪುರುಷಾರ್ಥಕ್ಕಾದ್ರು ಅಂತ?
ಹಲೋ ರೀ, ಆಸ್ತಿ ಅವರು ನಮ್ಮ ಮಠದ ಆಸ್ತಿ ಭಾಳ ಐತ್ರಿ. ಅದ್ರ ಸಂಬಂಧ ಅವ್ರು ಫಸ್ಟ್ಗೆ ಬಂದಿದ್ರಿ. ಅವ್ರೇನು ಸಾಲಿ ಕಲ್ತಿಲ್ಲ, ಏನೂ ಆಗಿಲ್ಲ, ಅದು ಇದಕ್ಕೆ ಆಗಕ್ಕೆ ಯೋಗ್ಯರಲ್ಲ ಅವರು. ಸ್ವಲ್ಪ ಪೂಜೆ ಮಾಡಕ್ಕಂತ ಬಂದಾರ ಅವರು, ಅಜ್ಜಾರ್ ಸಂಬಂಧಿಕರವ್ರು, ಚಂದ್ರಶೇಖರ್ ಅಜ್ಜಾರ್ ಸಂಬಂಧಿಕರವರು. ಅದಕ್ಕೆ ಹಿಂಗಾಗಿ ಅವರು ಆರಾಮಿಲ್ದಾಗ ಅಂತಲನ ಅವ್ರು ಏನೂ ಹೇಳಲಿಲ್ಲ. ಅಜ್ಜಾರ್ ಅವರ ಮೋಸ ಮಾಡಿ ಹೋಗ್ಯಾರ ನಮ್ಗೆ ಚಂದ್ರಶೇಖರ್ ಅಜ್ಜನ. ಹಿಂಗಾಗಿ ಗಂಗಾಧರನು ಅದಾರಲ್ರಿ ಅವರು, ಇದೆಲ್ಲ ದುನಿಯಾದ ಆಸ್ತಿ ಐತಿ ಇದು, ಅದನ್ನ ನಾವ ಲಪುಟಿ ಮಾಡ್ಬೇಕಲ್ಲ ಇವ್ರದ್ದು ಅಂತ ಹೇಳಿ ಕೇಸಿಂದ ಇವನ ಮಾಡ್ಬೇಕನ್ನೋದು ಅವ್ರದ್ರಿ. ತಮ್ಮ ಸಂಬಂಧಿಕರ ಮಾಡ್ಕೊಂಡು ನಾವು ಆಸ್ತಿ ಹೊಡಿಬೇಕಂತೇಳಿ ಮಾಡಾಕತ್ತಾರೆ. ಅವ್ರು ಮಣ್ಣಿದ್ ನೋಡಿದ್ರೆ ಚಪ್ಪಲ್ ತಗೊಂಡ್ ಒಗ್ದೇವಿ ಇಲ್ಲ ಅನ್ನಂಗಿಲ್ರಿ. ನೋಡಿದ್ರೆ ಅವ್ರು ಬರಬಾರ್ದ್ರಿ ಅವ್ರು.
ಇದಿಷ್ಟು ಇಲ್ಲಿನ ಪುರುಷರು ಮಹಿಳೆಯರು ಹೇಳ್ತಕ್ಕಂಥದ್ದು. ಸಾಕಷ್ಟು ಅಸಂಖ್ಯಾತ ಭಕ್ತರು ಇಲ್ಲಿ ನೆರೆದಿರ್ತಕ್ಕಂಥದ್ದು. ಈ ಮಠದ ಆವರಣದಲ್ಲಿಯೇ ಈಗ ಪ್ರತಿಭಟನೆಗೆ ಕೂಡ ಕೂತಿರ್ತಕ್ಕಂಥದ್ದು. ಯಾವುದೇ ಕಾರಣಕ್ಕೂ ನಮಗೆ ಗಂಗಾಧರ ಸ್ವಾಮೀಜಿಯವರು ಬೇಡ ಅನ್ನುವಂತ ನಿರ್ಧಾರಕ್ಕೆ ಇವರು ಬಂದಿರತಕ್ಕಂಥದ್ದು. ಮಠದ ಆಸ್ತಿಯನ್ನ ಈ ಗ್ರಾಮಕ್ಕೆ ಉಳಿಸ್ಬೇಕು, ಮಠದ ಭಕ್ತಾದಿಗಳು ಉಳಿಸ್ಬೇಕು ಅನ್ನುವಂತ ಕಾರಣಕ್ಕೆ ಇವರೆಲ್ಲರೂ ಕೂಡ ಗಂಗಾಧರ ಸ್ವಾಮೀಜಿಯವರ ವಿರುದ್ಧ ಹೋರಾಟಕ್ಕೆ, ಅರ್ನಿಸಿ ಹೋರಾಟಕ್ಕೆ ಮುಂದಾಗಿರುವಂತದ್ದು. ಕ್ಯಾಮ್ರಾಮನ್ ಆನಂದ್ ಜೊತೆ ರವಿ ಹಳ್ಳೂರು, public TV, Bagalkot.